ಕಳಪೆ ನಾನು ಗಿಲ್ಲಿ ಅವ್ರನ್ನ ತಗೊಂತೀನಿ.
ನಾನು ಕಳಪೆ ಧ್ರುವಂತ್ ಸರ್ಗೆ ಕೊಡ್ತೀನಿ.
ಕಳಪೆ ನಾನು ಗಿಲ್ಲಿ ಅವರಿಗೆ ಕೊಡ್ತೀನಿ. ನೀವಂದ್ರೆ ಇಷ್ಟ, ಟು ಬಿ ಆನೆಸ್ಟ್.
ಕಳಪೆ ನಾನು ಧ್ರುವ್ ಕೊಡ್ತೀನಿ. ಕಳಪೆ ಧ್ರುವಂತ್. ಕಳಪೆ ನಾನು ರಕ್ಷಿತಂಗ್ ಕೊಡ್ತೀನಿ, ಯಾಕೆಂದ್ರೆ ಈ ಮನೆ
ಕಳಪೆ ಅಂತ ಬಂದಾಗ ನಾನು ಕಳಪೆ ಗಿಲ್ಲಿ ಕೊಡ್ತೀನಿ.
ಈಗ ನಾನು ಸ್ಟಾರ್ಟ್ ಮಾಡ್ತೀನಿ. ಕಳಪೆನ ನಾನು ಎಕ್ಸ್ಪೆಕ್ಟೆಡ್ ಮೇಡಮ್ಗೆ ಕೊಡ್ತೀನಿ, ರಕ್ಷಿತನು ಕೊಡ್ತೀನಿ. ಇಲ್ಲಿರೋರು ಜಗಳ ಆಡಿರೋರಾಗಿರ್ಬೋದು.
ಕಳಪೆ ನಾನು ಧ್ರುವಂತ ಕೊಡ್ತೀನಿ.
ಓ.
Thank you.
ರಾತ್ರಿ ಮಾತ್ರ ನೀವು ನಿಮ್ಮ ರೂಮಲ್ಲೇ ಮಲಗಬೇಕು.
ಈ ವಾರದ ಕಳಪೆ ಯಾರು ಅಂತ ನಿರ್ಧಾರ ಮಾಡೋ ಟೈಮಲ್ಲಿ ಒಂದು ಓಟ್ ಏನಾದರೂ ಎಕ್ಸ್ಟ್ರಾ ಗಿಲ್ಲಿಗೆ ಬಿದ್ದಿದ್ರೆ ಡೆಫಿನೆಟ್ಲಿ ಗಿಲ್ಲಿನೇ ಕಳಪೆಗೆ ಹೋಗ್ಬಿಡ್ತಿದ್ದ. ಏಕೆಂದರೆ ಆಲ್ರೆಡಿ ರಘು ಅವರು, ಅಶ್ವಿನಿ ಗೌಡ ಮತ್ತು ಧ್ರುವಂತ್ ಅವರು ಗಿಲ್ಲಿಗೆ ಕಳಪೆನ ಕೊಟ್ಟಿದ್ರು. ಇನ್ನೊಬ್ರು ಯಾರಾದರೂ ಕಳಪೆನ ಗಿಲ್ಲಿಗೆ ಕೊಟ್ಟಿದ್ರೆ ಡೆಫಿನೆಟ್ಲಿ ಗಿಲ್ಲಿನೇ ಹೋಗ್ಬಿಡ್ತಿದ್ದ ಕಳಪೆಗೆ. ಬಟ್ ಆ ರೀತಿ ಆಗಲಿಲ್ಲ. ಏಕೆ ಅಂದರೆ ಕಾವ್ಯ ಅವರು, ರಾಶಿಕಾ ಅವರು, ರಕ್ಷಿತಾ ಶೆಟ್ಟಿ ಅವರು ಹಾಗೂ ಧನುಷ್ ಅವರು ಧ್ರುವಂತ್ಗೆ ಒಂದು ಕಳಪೆನ ಕೊಟ್ಟರು. ಆ ಕಾರಣಕ್ಕೆ ಈ ವಾರದ ಒಂದು ಕಳಪೆ ಧ್ರುವಂತ್ ಆಗಿದ್ದಾರೆ 4 ಓಟಿಂದ, ಮೆಜಾರಿಟಿ ಆಫ್ ಓಟಿಂದ. ಇನ್ನು ಉತ್ತಮ ಬಂದು ಇಬ್ಬರು ಆಗಿದ್ದಾರೆ, ಧನುಷ್ ಹಾಗೂ ರಕ್ಷಿತ್ ಅವರು. ಈ ಇಬ್ಬರು ಉತ್ತಮನ ಶೇರ್ ಮಾಡ್ಕೊಂಡಿದ್ದಾರೆ. ರಕ್ಷಿತ್ ಅವರು ಧನುಷ್ ಅವ್ರಿಗೆ ಮೆಡಲ್ನ ಹಾಕಿದ್ರು ಆ್ಯಂಡ್ ಧನುಷ್ ಅವರು ರಕ್ಷಿತ್ ಅವ್ರಿಗೆ ಮೆಡಲ್ನ ಹಾಕಿದ್ರು. ಬಟ್ ಇಲ್ಲಿ ಒಂದು ಸಮಸ್ಯೆ ಏನಾಗಿದೆ ಅಂದರೆ, ಧ್ರುವಂತ್ ಹಾಗೂ ಅಶ್ವಿನಿ ಗೌಡ ಅವರು ಒಂದು ಗ್ರೂಪ್ ಅನ್ಕೊಂಡ್ಬಿಟ್ಟಿದ್ದಾರೆ. ಆ ಮಿಕ್ಕಿರೋ 7 ಜನನ, ಆ ಮಿಕ್ಕಿರೋ 7 ಜನ ಒಟ್ಟಿಗೆ ಇರ್ತಾರೆ, ಒಟ್ಟಿಗೆ ಮಾತಾಡ್ತಾ ಇರ್ತಾರೆ. ಸೊ ಅದನ್ನ ಒಂದು ಗ್ರೂಪ್ ಅನ್ಕೊಂಡು ಈ ಇಬ್ಬರು ಯಾವಾಗಲೂ ಸಪ್ರೇಟಾಗಿ ಕೂತ್ಕೊಳ್ಳೋದು, ಸಪ್ರೇಟಾಗಿ ಇರೋದನ್ನ ಮಾಡ್ತಾ ಇದ್ದಾರೆ. ಸೊ ಡೆಫಿನೆಟ್ಲಿ ಆ 7 ಜನ ಗ್ರೂಪ್ನ ಮಾಡ್ಕೊಂಡಿಲ್ಲ. ಪ್ರತಿಯೊಬ್ಬರು ಸೋಲೋ ಆಡ್ತಿದ್ದಾರೆ, ಸಿಂಗಲ್ ಆಗಿ ಆಡ್ತಿದ್ದಾರೆ. ಪ್ರತಿಯೊಬ್ಬರು ಯಾರಿಗ್ಯಾರು ಸಪೋರ್ಟ್ ಮಾಡ್ತಿಲ್ಲ. ಏನೋ ಬಿಗ್ ಬಾಸ್ ಮನೇಲಿ ಯಾರು ಇಲ್ವಲ್ಲ, ಈಗ ಇರೋದೇ 9 ಜನ. ಆ 9 ಜನದಲ್ಲಿ ಅವ್ರ ಜೊತೆ ಇವ್ರು ಮಾತಾಡಬೇಕು, ಇವ್ರ ಜೊತೆ ಅವ್ರು ಮಾತಾಡಬೇಕು. ಸೊ ಆ ಕಾರಣಕ್ಕೆ ಜೊತೆಲಿರ್ತಾರೆ. ಈ ಇಬ್ಬರೇ ಸಪ್ರೇಟಾಗಿ ಹೋಗಿ ಕೂತ್ಕೊಳ್ಳೋದು, ಇಬ್ಬರೇ ಸಪ್ರೇಟಾಗಿ ಮಾತಾಡೋದು ಮಾಡ್ತಾ ಇರೋದ್ರಿಂದ ಧ್ರುವಂತ್ ಅವ್ರಿಗೆ ಅಶ್ವಿನಿ ಗೌಡ ಅವರು, ಸೊ ಅವ್ರಿಗೆ ಅವರೇ ಒಂದು ಗ್ರೂಪ್ ಅನ್ಕೊಂಡ್ಬಿಟ್ಟಿದ್ದಾರೆ ಮಿಕ್ಕಿರೋರ್ನ. ಸೊ ಅದೇನು ಇಲ್ಲ, ಇಲ್ಲಿ ಹೊರ್ಗಡೆ ನೋಡ್ತಿರೋರಿಗೆ ಗೊತ್ತು, ಪ್ರತಿಯೊಬ್ಬರು ಅವ್ರದ್ದೇ ಆದಂಥ ಇಂಡಿವಿಜುವಲ್ ಆಟನ ಆಡ್ತಿದ್ದಾರೆ. ಸೊ ಅದನ್ನ ಬಿಟ್ಟು ಎಲ್ಲರ ಜೊತೆನೂ ಮಿಂಗಲ್ ಆಗಿ ಬೆರಿಬೇಕು. ಏಕೆಂದರೆ ಇನ್ನು ಮಿಕ್ಕಿರೋ ಕೆಲವೇ ದಿನಗಳು ಬಿಗ್ ಬಾಸು ಒಂದು ಮೆಮೊರೇಬಲ್ ಆಗಿ ಉಳಿಯುತ್ತೆ. ಆ್ಯಂಡ್ ಗೆಲ್ಲೋದೊಬ್ಬರೇ, ಇಲ್ಲಿ ಯಾರನ್ನ ಯಾರು ಗೆಲ್ಸಕ್ಕೆ ಬಂದಿಲ್ಲ. ಎಷ್ಟೇ ಸಪೋರ್ಟ್ ಮಾಡಿದ್ರು, ಎಷ್ಟೇ ಅವ್ರ ಜೊತೆಗಿದ್ರು ಡೆಫಿನೆಟ್ಲಿ ಹೊರಗಡೆ ಜನ ಯಾರನ್ನ ಓಟ್ ಹಾಕಿ ಗೆಲ್ಲಿಸ್ತಾರೋ ಅವರೇ ಗೆಲ್ಲೋದಕ್ಕಾಗೋದು. ಆ್ಯಂಡ್ ಈ ವಾರದ ಕಳಪೆ ಉತ್ತಮ ಇದೇ ಕೊನೆ ವಾರ ಅಂತ ಅನಿಸುತ್ತೆ. ಬಟ್ ಇದ್ರೂ ಇನ್ನೊಂದು ವಾರ ಇರ್ಬೋದು, ಗೊತ್ತಿಲ್ಲ. ಆದರೆ ಈ ವಾರ ಲಾಸ್ಟ್ ಕ್ಯಾಪ್ಟನ್ ಆಗಿರೋದ್ರಿಂದನೂ ಇದೇ ಒಂದು ಕೊನೆ ವಾರ ಅನಿಸುತ್ತೆ ಉತ್ತಮ ಹಾಗೂ ಕಳಪೆ ಕೊಡೋದ್ರಿಂದ. ಈ ವಾರನೂ ಡಬಲ್ ಎಲಿಮಿನೇಷನ್ ಇದೆ ಅಂತ, ಅದ್ರ ಬಗ್ಗೆ ನಾನು ಆದಷ್ಟು ಬೇಗ ನಿಮಗೆ ಅಪ್ಡೇಟ್ನ ಕೊಡ್ತೀನಿ, ಯಾರು ಆಗ್ತಾ ಇದ್ದಾರೆ ಅಂತ. ಸೊ ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗಾಯ್ಸ್, ಬಾಯ್.